ಸ್ನೇಹಜೀವಿ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಸೊಂಡೆಕೊಪ್ಪ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಯುತ ರವಿಕುಮಾರ್ ರವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ನೇಹಿತರು, ಕಾರ್ಯಕರ್ತರು ಹಾಗೂ ಕುಟುಂಬಸ್ಥರ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ಸರ್, ಇವರು ನಮ್ಮ ಕಿತ್ನಳ್ಳಿ ಗ್ರಾಮ ಪಂಚಾಯತಿಗೆ ಎರಡು ಟರ್ಮು ಅಧ್ಯಕ್ಷರಾಗಿದ್ದರು. ಒಂದು ಟರ್ಮು ಸೊಂಡೆಕೊಪ್ಪ ಈ ಭಾಗದ ನಾಯಕರು, ಸೊಂಡೆಕೊಪ್ಪ ಜಿಲ್ಲಾ ಪಂಚಾಯತಿಗೆ ಒಂದು ಟರ್ಮು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು. ಸಮಾಜ ಸೇವೆಯಲ್ಲಿ ತುಂಬ ತೊಡಗಿದ್ದಾರೆ. ಇವರು ಕುಟುಂಬ ದೊಡ್ಡದಿಲ್ಲಿ. ಏನು ಅಂದರೆ ಯಾರೇ ಆಗಲಿ ಎಲ್ಲರಿಗೂ ಒಳ್ಳೇದು ಮಾಡೋ ಇದಿರುತ್ತೆ. ಇವರು ತುಂಬ ಒಳ್ಳೆ ಮನುಷ್ಯರು. ಅದಕ್ಕೋಸ್ಕರ ನಾವು ಶುಭ ಹಾರೈಸೋಣ ಅಂತ ಬಂದಿದ್ವಿ. ಇಲ್ಲಿ ಬಿಜೆಪಿ ಅನ್ನೋದು ಮರೀಚಿಕೆ ಆಗ್ಬಿಟ್ಟಿತ್ತು. ಇವರು ಸಂಘಟನೆ ಮಾಡಿ ತುಂಬ ಎಲ್ಲ ಇದು ಮಾಡಿದಾಗ ಬಿಜೆಪಿ ಅನ್ನೋದು ಈಗ ಒಳ್ಳೆ ಸುಭದ್ರವಾಗಿ ಐತೆ ಈ ನಮ್ಮ ಲಿಮಿಟಲ್ಲಿ.
ನಮ್ಮ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಸೊಂಡೆಕೊಪ್ಪ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆದಂತಹ ನಮ್ಮ ಡಿ ರವಿ ಅಣ್ಣನವರ ಹುಟ್ಟುಹಬ್ಬ ಇವತ್ತು ತುಂಬಾ ಖುಷಿ ಆಗ್ತಿದೆ, ತುಂಬಾ ಹೆಮ್ಮೆ ಆಗ್ತಿದೆ. ಸೊ ಇನ್ನೊಂದು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದ್ರೆ ಸರ್, ನಮ್ಮ ಒಂದು ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಏನು ಇವತ್ತು ಒಟ್ಟಾರೆ ಗ್ರಾಮಗಳು ಏನಿದೆ ಇವತ್ತು ಒಂದು ತುಂಬಾ ಅಭಿವೃದ್ಧಿ ಆಗಿದೆ ಅಂದ್ರೆ ಅದಕ್ಕೆ ಮೇನ್ ಕಾರಣ ಹೇಳ್ತೀನಿ ಸರ್, ನಮ್ಮ ರವಿ ಅಣ್ಣವರು. ನಮ್ಮ ಒಂದು ಕಿತ್ತನಹಳ್ಳಿ ಗ್ರಾಮ ಪಂಚಾಯತ್ ಒಂದು ಅವಾರ್ಡ್ ಬಂತು, ಗಾಂಧಿ ಗ್ರಾಮ ಅಂತ ಹೇಳ್ಬಿಟ್ಟು ಒಂದು ಅವಾರ್ಡ್ ಬಂತು. ಸೊ ಆ ಅವಾರ್ಡ್ ಇವರಿಂದನೇ ಬಂದಿದ್ದು. ಸೊ ಇವತ್ತು ಕಿತ್ತನಹಳ್ಳಿ ಒಳಗೆ ನಾವು ಯಾಕೆಂದ್ರೆ ಸುಮಾರು ಒಂದು 20 ವರ್ಷದಿಂದ ಬ್ಯಾಕಲ್ಲೆಲ್ಲ ನೋಡಿದೀವಿ ಸರ್, ಎಲ್ಲ ಸಂಧಿ ಒಂದಿ ರೋಡ್ಗಳು, ಎಲ್ಲ ಕಲ್ಲು ರೋಡ್ಗಳು, ಗ್ರಾಮಗಳು ಅಷ್ಟೇ, ಕಿತ್ತನಹಳ್ಳಿ ಗ್ರಾಮ ಪಂಚಾಯತ್ ಸೇರೋ ಗ್ರಾಮಗಳು ಹಂಗೆ ಇತ್ತು. ಬಟ್ ಕಾಂಕ್ರೀಟ್ ಅಂತ ಕಂಡಿದ್ದು ಕಿತ್ತನಹಳ್ಳಿ ಗ್ರಾಮ ಪಂಚಾಯತ್ ಹಳ್ಳಿಗಳಲ್ಲಿ ಕಾಂಕ್ರೀಟ್ ಅಂತ ಕಂಡಿದ್ದು ನಮ್ಮ ರವಿಯಣ್ಣವರು. ಇವತ್ತು ನಮ್ಮ ಅಣ್ಣವರು, ನಮ್ಮ ರವಿಯಣ್ಣವರು ಒಂದು ಸ್ಥಾನದಲ್ಲಿ ಇದಾರೋ ಇಲ್ವಾ ಗೊತ್ತಿಲ್ಲ, ಬಟ್ ಗೊತ್ತು ಅವರು ಇರಲಿ ಇಲ್ಲದೆ ಇರಲಿ, ಒಂದು ಸ್ಥಾನ ಅಂತ ಇರುತ್ತಲ್ಲ, ಒಂದು ಸ್ಥಾನ ಇಲ್ಲದೆ ಇರಲಿ, ನಾವು ಅವತ್ತಿಂದ ಅವ್ರು ಹೆಂಗ್ ಕಂಡಿದೀವೋ ಇವತ್ತು ಹಂಗೆ ಕಾಣ್ತೀವಿ, ನಾವು ಸಾಯೋವರೆಗೂ ಅವ್ರ ಜೊತೆ ಹಿಂಗೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಮೊದಲಿಗೆ ತಾಯಿ ಚಾಮುಂಡೇಶ್ವರಿಗೆ ವಂದಿಸುತ್ತಾ, ಏನು ನಾನು ರಾಜಕೀಯಕ್ಕೆ ಬರಲೇಬೇಕು ಅಂತ ಏನಿರಲಿಲ್ಲ, ಅಕಸ್ಮಾತಾಗಿ ಬಂದಿದ್ದು. ಅದೇ ರೀತಿ ಇಷ್ಟೋ ಜನಗಳು, ಇದರಲ್ಲಿ ಎಲ್ಲ ಗ್ರಾಮದ ಜನಗಳು ಆಶೀರ್ವಾದ ಪ್ರೀತಿಯಿಂದ ಹಾಗೂ ನಮ್ಮ SR Vishwanath ಅವರು MLA ಅವರು ಆಗ್ತಾನೆ ಬಂದಿದ್ದರು. ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಇವತ್ತೇನು ಪ್ರತಿಯೊಂದು ಮನೆ ಹತ್ರಕ್ಕೂ ನಮ್ಮದೇ ಆದ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ ಏನೈತೆ ಅದರಲ್ಲಿ ನಂದೆಷ್ಟು ಕೆಲಸ ಆಯಿತು ಅದು ನನಗಿಂತ ಹೆಚ್ಚಿಗೆ ಅವ್ರ ಸಹಾಯದಿಂದ ಮಾಡಿದ್ದೀನಿ. ಹಾಗೂ ಇನ್ನು ಇಲ್ಲಿವರೆಗೂ ಏನು ಒಂದು ಸಲ ಮಾಜಿ ಆಗಿದ ತಕ್ಷಣವೇ ಒಂದು ವರ್ಷಕ್ಕೆ ಮರ್ತೋಗ್ತಾರೆ.
ಬಟ್ ನನ್ನ ಜನಗಳು, ನನ್ನ ಎಲ್ಲ ಹುಡುಗರು ಪ್ರತಿಯೊಬ್ಬರು ಏನು ಇವತ್ತು 8ರಿಂದ 9 ವರ್ಷ 10 ವರ್ಷ ಆಗೈತೆ ನಾನು ಮಾಜಿ ಅಧ್ಯಕ್ಷ ಆಗಿ, ಆದರೂ ಇವತ್ತು ಕೂಡ ಇಷ್ಟು ಪ್ರೀತಿ ಪ್ರತಿಯೊಂದು ತೋರಿಸ್ತಾ ಇರೋದಕ್ಕೆ ಅವ್ರಿಗೆ ಆಭಾರಿಯಾಗಿರ್ತೀನಿ. ದೇವರು ನನಗೆ ಅವ್ರಿಗೆ ಅವ್ರ ಜೊತೆ ಇನ್ನೂ ತೊಡಗಿ ನನ್ನ ಕೈಲಾದಷ್ಟು ಅವ್ರ ಜೊತೆ ಬೆರೆಯೋಕ್ಕೆ ಶಕ್ತಿ ಕೊಡಲಿ ಅಂತ ದೇವ್ರ ಹತ್ರ ನಾನು ಕೇಳ್ತೀನಿ.
24ಕ್ಕೆ ನಿಮ್ಮ ನೆಚ್ಚಿನ
ಏನು ಮುಂದಿನ 24ನೇ ತಾರೀಕು ನಮ್ಮ 4ನೇ ಬಾರಿ MLA ಆಗಿ ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥ SR Vishwanath ಅವರು ಅದ್ಧೂರಿಯಾಗಿ ಹುಟ್ಟುಹಬ್ಬ ಆಚರಿಸ್ಕೊಂತವ್ರೆ. ಅದೇ ರೀತಿ ಅವ್ರಿಗೆ ಇನ್ನು ಮುಂದೆ ಹೆಚ್ಚಿನ ಅಧಿಕಾರ ಕೊಟ್ಟು ಜನಗಳ ಪ್ರೀತಿ, ಜನಗಳ ಜೊತೆ ಬೆರೆಯೋಕ್ಕೆ ಶಕ್ತಿ ಕೊಡಲಿ, ಎಲ್ಲ ರೀತಿ ಅವ್ರಿಗೆ ಅನುಕೂಲ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ತೀನಿ.
ರವಿಯಣ್ಣಂಗೆ.